ಅನುಕೂಲಕ್ಕೆ ತಕ್ಕಾದಂಗೆ ಅಂದರೆ ನಂಬಿಕೆ ಒಂದು ಮುಖ್ಯ ಅಂತ ಆ ದೇವ್ರನ್ನ ಅಲ್ಲಿಟ್ಟಿರ್ತಾರಂತೆ ಅಂತೆಲ್ಲ ಹೇಳ್ತಾರೆ ನಮ್ಮ ಅಜ್ಜಿ ಮನೇಲಿ. ಹಾಗಾಗಿ ನನಗೆ ಇಷ್ಟೆಲ್ಲ ಗೊತ್ತು ಅಷ್ಟೇ. ಲಾಸ್ಟಲ್ಲಿ ಊಟ ಎಲ್ಲ ಹೋಗ್ಬಿಟ್ಟು ಬರೋಣ ಅಂಥೇಳಿ ನಾನು ಹೋಗಿದ್ದೆ. ನಂಗೊಂಥರ ಪೀಸ್ ಅನ್ಸುತ್ತೆ.
ಇನ್ನೇನು ಎಕ್ಕಿಸ್ಬಿಟ್ರೇನೋ ಅಂತ ನೋಡಿದ್ರೆ ಇಲ್ಲ, ಎಕ್ಸಿಲ್ಲ.
ಇಲ್ಲ, ಎಕ್ಸಿಲ್ಲಲೇ.
ಆದ್ರೆ
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಪರು ಅಂತ ಹೇಳ್ತಾರೆ. ಯೂಶ್ವಲಿ ಹಳ್ಳಿಗಳ ಕಡೆ ಎಲ್ಲ ಎಲ್ಲ ಕಡೆನೂ ಮಾಡಬಹುದೇನೋ, ನನಗೆ ಐಡಿಯಾ ಇಲ್ಲ. ವರ್ಷಕ್ಕೊಮ್ಮೆ ನಾವು ಯಾವುದಾದ್ರೂ ದೇವರಿಗೆ ಏನಾದರೂ ಮುಕ್ಕೊಂಡಿದ್ರೆ, ಏನಾದರೂ ಮಾಡ್ತೀನಿ ಅಥವಾ ನಮ್ಗೆ ಒಳ್ಳೇದು ಮಾಡಲಿ, ಹಸುಗೆ ಒಳ್ಳೇದು ಮಾಡಲಿ, ಆ ಥರ ಎಲ್ಲ ಮುಕ್ಕೊಂಡಿದ್ದಾಗ ಪ್ರತಿ ವರ್ಷ ಮುಖಬಡಿನ ಮಾಡ್ತಾರೆ. ಕೋಳಿ ಅಥವಾ ಕುರಿ ಏನು ಕಟ್ ಮಾಡ್ತೀವೋ ನಮ್ಮ ಅನುಕೂಲಕ್ಕೆ ತಕ್ಕಾದಂಗೆ ನಾವು ಮಾಡ್ಕೋಬೇಕಾಗತ್ತೆ. ನಾವು ಪ್ರತಿ ವರ್ಷ ನಮ್ಮ ಮನೆ ಹತ್ರ ಇಲ್ಲಿ ದಂದಮ್ಮ ಅಂತ ಒಂದು ದೇವರಿದೆ, ಅಲ್ಲಿ ಅದು ಹಸುಗಳಿಗಂತಲೇ ವಿಶೇಷವಾದ ದೇವರು ಅಂತ ಹೇಳ್ತಾರೆ. ತುಂಬಾ ಸತ್ಯ ಇರುತ್ತೆ ಅಂತ ಹೇಳಿ ಕೂಡ ಹೇಳ್ತಾರೆ. ಆ್ಯಂಡ್ ನಾನು ಕೂಡ ನಂಬ್ತೀನಿ, ತುಂಬಾ ಮಿರಾಕಲ್ಸ್ ಆಗುತ್ತೆ ಅಂತ ನನಗೂ ಕೂಡ ಅನಿಸುತ್ತೆ. ಎಲ್ಲ ವಿಷಯದಲ್ಲೆಲ್ಲ, ಎಲ್ಲ ಕೆಲವೊಂದು ವಿಷಯದಲ್ಲಿ ಖಂಡಿತವಾಗ್ಲೂ ಆ ದೇವ್ರ ಕೈಯಲ್ಲಿ ಆಗೋದನ್ನು ಖಂಡಿತ ಸಹಾಯ ಮಾಡೇ ಮಾಡ್ತಾರೆ. ನಂಬಿಕೆ ಒಂದು ಮುಖ್ಯ. ಆದರೆ ಪ್ರಾಣಿಗಳಿಗೆ ವಿಶೇಷವಾಗಿ ತುಂಬಾ ಒಳ್ಳೆ ದೇವರು ಅಂತ ಹೇಳ್ತಾರೆ ಎಲ್ಲರೂ ಕೂಡ. ಇಲ್ಲಿ ದನ ಕರುಗಳು ಓಡಾಡುವಂಥ ಜಾಗ ನಮ್ಮ ಮನೆ ಹತ್ರ ಆಲ್ಮೋಸ್ಟ್ ಕಾನೆ ಹಸುಗಳೆಲ್ಲ ಮೇಯ್ತಾವಲ್ಲ ಆ ಥರ ಜಾಗದಲ್ಲಿ ಹಸುಗಳೆಲ್ಲ ಓಡಾಡೋದ್ರಿಂದ ಆ ದೇವ್ರನ್ನ ಅಲ್ಲಿಟ್ಟಿರ್ತಾರಂತೆ ಅಂತೆಲ್ಲ ಹೇಳ್ತಾರೆ ನಮ್ಮ ಅಜ್ಜಿ ಮನೇಲಿ. ಹಾಗಾಗಿ ನನಗೆ ಇಷ್ಟೆಲ್ಲ ಗೊತ್ತು ಅಷ್ಟೇ. ಲಾಸ್ಟಲ್ಲಿ ಊಟ ಎಲ್ಲ ಮಾಡಿಕೊಂಡು ಕೋಳಿ ಎಲ್ಲ ಕಟ್ ಮಾಡಿದರು. ಚೆನ್ನಾಗಿ ಊಟ ಮಾಡಿಬಿಟ್ಟು ಆಮೇಲೆ ಹೂವು ಬಿಡಿಸ್ಕೊಬರೋಣ ಅಂತಂದ್ಬಿಟ್ಟು, ಸಾಯಂಕಾಲ ಮಳೆ ಬೇರೆ ಅಲ್ವಾ, ಕಂಟಿನ್ಯೂಸ್ ಆಗಿ ಮಳೆ, ಯಾವಾಗ ಮಳೆ ಬರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ ಅಂಥೇಳಿ ನನಗೂ ಕೂಡ ತುಂಬ ದಿವಸ ಆಗಿತ್ತು ತೋಟಕ್ಕೆ ಹೋಗಿ ಹೋಗ್ಬಿಟ್ಟು ಬರೋಣ ಅಂಥೇಳಿ ನಾನು ಹೋಗಿದ್ದೆ. ನಂಗೊಂಥರ ಪೀಸ್ ಅನಿಸುತ್ತೆ ತೋಟಕ್ಕೆ ಹೋದಾಗ, ಅಲ್ಲಿ ಒಂಥರ ಚೆನ್ನಾಗಿ ಅನಿಸುತ್ತೆ ನನಗೆ ವೈಬು, ನಂಗೆ ತುಂಬ ಇಷ್ಟ ಆಗುತ್ತೆ.
ಬೇಕಾದ್ರೆ ಹಾವು ಇನ್ನೇನು ಎಕ್ಕಿಸ್ಬಿಟ್ರೇನೋ ಅಂತ ನೋಡಿದ್ರೆ ಇಲ್ಲ, ಎಕ್ಸಿಲ್ಲ.
ಇಲ್ಲ, ಎಕ್ಸಿಲ್ಲಲೇ.
ಆದ್ರೆ ಭಯ ಆಗ್ಬಿಡ್ತು ನಂಗೆ. ಏನಾವಿದು?
ಏನೋ ಗೊತ್ತಿಲ್ಲ. ಅಯ್ಯೋ, ಅದೇನೋ ಅದು ವಿಷ ಇರ್ತದ ಅದ್ರಾಗ.
ಹ್ಞೂ, ನಡಿಯಪ್ಪೋ.
ಹೌದು ಹೌದು.
ನೋಡೋದು
ಏಯ್, ಹೋಗ್ಬೇಡ ಅದ್ರ ಹತ್ರಕ್ಕ.
ಇರು ಸಾಕು, ಇರು ಸಾಕು.
ನಡಿ ನಡಿ ನಡಿ.
ನೋಡೋದು ಹೆಂಗ್ ನಿಧಾನ ಗೊತ್ತೈತೆ ಅದೇ. ಅದಕ್ಕೆ ಭಯನೇ ಇಲ್ಲ.
ಹ್ಮ್ ಸಾಯಂಕಾಲ ಆಯ್ತಲ್ಲ, ಬಾ ಬಾ.
ಹ್ಞೂ, ನಾನು ಅದೇ ಸಡನ್.
ಏನು ಬರ್ತದ? ನಂಗೆ ಗೊತ್ತಿಲ್ಲ ಏನದು.
ಕನ್ನ ಇದು ಇದು ಬೊಂಬೆ.
ಹಾ, ಏನು ಮರ್ಯಾ?
ಇದು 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 ಬಟಾಟೆ.
ಬೊಂಬೆ.
ತಿನ್ನು
ತಿನ್ನದೆ.
ತಿನ್ನು ಮನೆ, ತೋರ್ಸು ಅಜ್ಜಿಕ.
ಆಯ್ತು, ತಿಂದು ತೋರ್ಸಮ್ಮ ಫ್ರೆಂಡ್ಸ್ಗೆಲ್ಲ. ಚೆನ್ನಾದು ಬಿಸಿನಾ? ಸರಿ.
ಈಗ ನಿಕ
ಶಾರ್ವರಿ ಮೇಕಕ್ಕು ಏನು ಯಾವ ಥರದಾಗ ಎಲ್ಲಿ ಮಖ ತೋರಿಸು, ಹೆಂಗೆ ಮಾಡ್ಕೊತ ಇದೆಯಾ? ಗುಳ್ಳೆ ಬರುತ್ತೆ.
ಇಲ್ಲ.
ಏನಿಲ್ಲ,
ಬರೀ ಮಕ್ಕ ಕೆಟ್ಟದೆ.
ಏನೆಲ್ಲ ಕೆಟ್ಟೋಗ್ಲಿ ಬಿಡು, ನಂಗೇನು, ಅವಳ ಮಖ ತಾನೇ. ಗುಳ್ಳೆ ಎಲ್ಲ ಬರುತ್ತೆ, ಪಾಮಿ ಎಲ್ಲ ಬರುತ್ತೆ.
ಈ ವಯಸ್ಸಿಗೆ ಬೇಡ ಇವೆಲ್ಲ. ನೋಡಲ್ಲಿ ಯಾವ ಬ್ರ್ಯಾಂಡ್ ಅದು?
ಓವರ್ ಬಂದು ಕಿತ್ಕೊಬಾ ಅಲ್ಲಿ. ಏನದು
My
ನಿಮ್ಮ ಮಾಮ? ನಿನ್ನ ಮೂತಿ ಹೆಂಗೈತೆ ತೋರಿಸ್ತೀನಿ ಬಾ ಇಲ್ಲಿ, ಬಾ ಇಲ್ಲಿ ಸ್ವಲ್ಪ ನೋಡ್ಬಾ. ಓಹೋ ಓಹೋ, ಇಳಿದಿ ಬಾಕೋ ಶಾರ್ವರಿ ಅಕ್ಕ. ಹ್ಞೂ.
ನಾನಂತೂ ಖಂಡಿತ ಪರೋಟ ಎಕ್ಸ್ಪರ್ಟ್ ಅಂತೂ ಅಲ್ಲ. ನನಗೆ ಬಂದ ಹಾಗೆ ನಾನು ಮಾಡಿಕೊಂಡು ಚಪಾತಿ ಥರ ರೆಸಿಪಿನ ಮಾಡಿಕೊಂಡು ತಿಂತೀನಿ. ಮೈದಾ ಹಿಟ್ಟು ಜೊತೆಗೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಸಾಫ್ಟಾಗಿ ಕಲಸ್ಕೊತೀನಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ ಬಿಟ್ಬಿಡ್ತೀನಿ. ಅದಕ್ಕೆ ಕಲಸಿಟ್ಕೋತೀನಿ ಅಷ್ಟೇನೆ. ಎಣ್ಣೆನ ಹಾಕಿ ಚೆನ್ನಾಗಿ ನಾವು ನಾದ್ಕೋಬೇಕಾಗುತ್ತೆ. ನಾವು ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಅಷ್ಟೇ ಸಾಫ್ಟಾಗಿ ನಮಗೆ ಪರೋಟಾಸ್ ಬರುತ್ತೆ, ಅಷ್ಟೇ ವಿಷಯ.
ಪನ್ನೀರ್ ಚೆನ್ನಾಗಿ ಫ್ರೀಸ್ ಆಗಿಬಿಟ್ಟಿತ್ತು, ಹಾಗಾಗಿ ಹಿಂಗೆ ವಕ್ರ ವಕ್ರವಾಗಿ ಕಟ್ ಮಾಡಬೇಕಾಯಿತು. ಕೆಲವೊಂದು ಚೆನ್ನಾಗೇ ಬಂದಿದೆ. ಇರಲಿ. ಈಗ ಈರುಳ್ಳಿನ ನಾನು ಈ ರೀತಿ ಎರಡು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈ ರೀತಿ ಸಪ್ರೇಟ್ ಸಪ್ರೇಟಾಗಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಕ್ಯಾಪ್ಸಿಕಮ್ನ ಈ ರೇಂಜಿಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಈ ಸೈಜಿಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಫ್ಲೇವರ್ಸ್ ಸಿಕ್ಕಿದಾಗ ಅಂತ ಹೇಳ್ಬಿಟ್ಟು. ಈಗ ಇದಕ್ಕೆ ಮಸಾಲಾಸ್ನ ಆ್ಯಡ್ ಮಾಡಬೇಕು. ಒಂದು ಎರಡು ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಚಿಕ್ಕ ಟೀ ಸ್ಪೂನ್ ಆಗೋಷ್ಟು ಅರಿಶಿಣದ ಪುಡಿನ ತೊಗೊಂಡಿದ್ದೀನಿ. ಪುಟಾಣಿ ಚಮಚ ಆಗೋಷ್ಟು ಧನಿಯಾ ಪುಡಿನ ತೊಗೊಂಡಿದ್ದೀನಿ. ಕಲರ್ಗೆ ಮತ್ತು ಖಾರಕ್ಕೆ ಎರಡು ಸೇರಿ ಒಂದು ಸ್ವಲ್ಪ ಅರ್ಧ ಸ್ಪೂನ್ ಆಗೋಷ್ಟು ಖಾರದ ಪುಡಿನ ತೊಗೊಂಡಿದ್ದೀನಿ. ಮತ್ತು ನಾವು ಖಾರದ ಪುಡಿನ ಆ್ಯಡ್ ಮಾಡಬೇಕಾಗುತ್ತೆ, ಹಾಗಾಗಿ ನಾನು ಹಾಫ್ ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಸ್ಪೂನ್ ಆಗೋಷ್ಟು ಗರಂ ಮಸಾಲಾನ ತೊಗೊಂಡಿದ್ದೀನಿ. ನಾಲ್ಕು ಸ್ಪೂನ್ ಆಗೋಷ್ಟು ಇಲ್ಲಿ ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಕೈ ಹಿಡಿ ಆಗೋಷ್ಟು, ಒಂದು ಚಿಕ್ಕದಾಗಿ ಹಿಂಗೆ ಕೈ ಹಿಡ್ಕೊಂಡ್ರೆ ಇಷ್ಟು ಕಸ್ತೂರಿ ಮೇಥಿನ ಸೇರಿಸ್ಕೊತಾ ಇದ್ದೀನಿ. ಮತ್ತೆ ಆ್ಯಡ್ ಮಾಡಬೇಕಾಗತ್ತೆ, ಈಗ ಸದ್ಯಕ್ಕೆ ಇಷ್ಟು ಸಾಕು. ನಾನು ಇದಕ್ಕೆ ಒಂದು ಸ್ವಲ್ಪ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಮೊದಲೇ ಗ್ರೇವಿನೂ ಕೂಡ ಮಿಕ್ಸ್ ಮಾಡಿ ನೀವು ಅದಾದಮೇಲೆ ಕೂಡ ಇದರಲ್ಲಿ ಮಿಕ್ಸ್ ಮಾಡ್ಬೋದು, ಅಥವಾ ಹಿಂಗೆ ಬೇಕಾದರೂ ಮಾಡ್ಬೋದು, ನಿಮ್ಮ ಕನ್ವೀನಿಯೆಂಟು. ನಾನು ಫಸ್ಟು ಇದನ್ನು ಪಾತ್ರೆಯಲ್ಲಿ ಹಾಕ್ಬಿಟ್ಟಿದ್ದೆ, ಹಾಗಾಗಿ ಈ ರೀತಿ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತಾ ಇದ್ದೀನಿ, ಮಿಕ್ಸ್ ಆಗ್ತಾಯಿಲ್ಲ ಅದು.
ದೊಡ್ಡ ಸೈಜ್ ಟೊಮ್ಯಾಟೊ, ಒಂದು ಪುಟಾಣಿ ಟೊಮೆಟೊನ ತೊಗೊಂಡಿದ್ದೀನಿ. ಜೊತೆಗೆ ಇಲ್ಲಿ ಒಂದು ಚಿಕ್ಕ ತುಂಡಾಗಷ್ಟು ಶುಂಠಿ ಮತ್ತು ಒಂದು ಐದು ಎಸಲು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಇಲ್ಲಿ ಒಗ್ಗರಣೆಗೆ ಹಾಕ್ಕೊಳ್ಳೋಕ್ಕೆ ಸಣ್ಣದಾಗಿ ಕಟ್ ಮಾಡಿಕೊಂಡು ಈರುಳ್ಳಿನ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಕಬ್ಬಿಣದ ಬಾಣಲಿ ಇಟ್ಕೊಂಡಿದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ ಅಂತೇಳಿ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೋ ಚೆನ್ನಾಗಿ ಕಾದಿದೆ. ಒಂದು ಸ್ವಲ್ಪ ಜೀರಿಗೆನ ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಅದು ಚೆನ್ನಾಗಿ ಚಿಟಾಪಟ ಅಂದಿದಾದಮೇಲೆ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಆ ಫ್ಲೇವರೆಲ್ಲ ಬಿಡಬೇಕು ಅದರಲ್ಲಿ, ಅವಾಗ ಚೆನ್ನಾಗಿರುತ್ತೆ. ಈಗ ಚಿಕ್ಕದಾಗಿ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹುರ್ಕೊಳ್ಳೋಣ. ಟೊಮ್ಯಾಟೊ ರಸನ ನಾನು ಹುರಿದಿಟ್ಕೊಂಡಿದ್ನಲ್ಲ, ಟೊಮ್ಯಾಟೊ, ಶುಂಠಿ ಮತ್ತು ಬೆಳ್ಳುಳ್ಳಿನ ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಇದ್ರ ಜೊತೆ ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊಂಡು ಮತ್ತೆ ಹಾಕ್ಕೊಳ್ಳೋಣ. ಖಾರ ಕಡಿಮೆ ಸೇರಿಸ್ಕೊಂಡಿದ್ನಲ್ಲ, ಇಲ್ಲಿ ಒಂದು ಅರ್ಧ ಚಮಚನ ಸೇರಿಸ್ಕೊತಾ ಇದ್ದೀನಿ. ಕಲರ್ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ಈರುಳ್ಳಿ ಜೊತೆನೇ ಹಾಕ್ಕೋಬೇಕಾಗಿತ್ತು, ಇನ್ನೂ ಕಲರ್ ಚ ತುಂಬ ಚೆನ್ನಾಗಿ ಬಂದಿರ್ತಾಯಿತ್ತು, ಮರ್ತು ಬಿಟ್ಟೆ ನಾನು. ಈಗ ಸ್ವಲ್ಪ ಲೈಟಾಗಿ ಎಣ್ಣೆ ಬಿಡ್ತಾ ಇದೆಯಲ್ಲ, ನಾವೀಗ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ಈ ಪನ್ನೀರ್ ಗ್ರೇವಿ ಮಸಾಲಾನ ಇದ್ರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ತೊಳೆದು ಅದರೊಳಗಡೆ ಹಾಕ್ಕೊಬಿಡ್ತೀನಿ. ಜೊತೆಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ ನಾನೀಗ. ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಮಾಡೋಣ. ಇದು ನಿಮಗಿನ್ನೂ ಕೆಂಪಗಾಗಿ ಕೆಂಪಾಗಿ ಕಲರ್ ಬೇಕು ಅಂತಂದರೆ ನೀವು ಖಾರದ ಪುಡಿನ ಎಣ್ಣೆಯಲ್ಲಿ ಸೇರಿಸ್ಕೊಂಡು ನಿಮಗೆ ಒಳ್ಳೆ ಕಲರ್ ಬೀಳುತ್ತೆ. ಜೊತೆಗೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ನಿಮಗೆ ರೆಡಿಮೇಡ್ ರೆಡ್ ಚಿಲ್ಲಿ ಪೌಡರ್ ಸಿಗುತ್ತಲ್ಲ, ಅದನ್ನು ಹಾಕ್ಕೊಂಡ್ರೂ ಕೂಡ ನಿಮಗೆ ಕಲರ್ ಸಿಗುತ್ತೆ. ನಾನೀಗ ಮನೇಲಿ ಮಾಡಿರುವಂಥ ಚಿಲ್ಲಿ ಪೌಡರ್ನ ಬಳಸಿರೋದ್ರಿಂದ ನಿಮಗೆ ಅಷ್ಟು ಕಲರ್ ಕಾಣಿಸ್ತಿಲ್ಲ ಅಷ್ಟೇ. ನೀವು ಅಂಗಡಿಗೆ ಬಳಸಿದ್ರೆ ಖಂಡಿತ ನಿಮಗೆ ರೆಡ್ ಆಗಿ ಬರುತ್ತೆ. ಈ ರೀತಿ ಎಣ್ಣೆ ಬಿಡಬೇಕು, ಇನ್ನೂ ಜಾಸ್ತಿ ಎಣ್ಣೆ ಬಿಡಬೇಕು. ಸ್ವಲ್ಪ ಟೈಮ್ ಕೊಟ್ಟು ಇದನ್ನು ನಿಧಾನಕ್ಕೆ ಬೇಯಿಸ್ಕೋಬೇಕಾಗತ್ತೆ. ನಾವು ಕಡಿಮೆ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ಒಂದು ಸತಿ ಎಣ್ಣೆ ಬಿಡೋ ತನಕ ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡು ಮತ್ತೆ ಸಿಮ್ಮಿಗಿಟ್ಟು ಚೆನ್ನಾಗಿ ಇದನ್ನು ಎಣ್ಣೆ ಬಿಡೋ ತನಕನೂ ಹಸಿ ವಾಸನೆ ಹೋಗ್ಬೇಕು. ಆ್ಯಕ್ಚುಲಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ನಾವು ಇದನ್ನು ಆದಷ್ಟು ಟೈಮ್ ಕೊಟ್ಟು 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 ಬೇಯಿಸ್ಕೋಬೇಕು. ನಿಮಗೆ ನೀರು ಕಡಿಮೆ ಆಯಿತು ಅಂತಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಿಕೊಂಡು ನೀವು ಬೇಯಿಸ್ಕೋಬೇಕು.
ಚೆನ್ನಾಗಿ ಈ ರೀತಿ ಫ್ರೈ ಆಗಿರಬೇಕು. ನಿಮಗಿನ್ನೂ ಸ್ವಲ್ಪ ತೆಳುವಾಗಿ ಬೇಕು ಅಂತಂದರೆ ಒಂದು ಸ್ವಲ್ಪ ಬಿಸಿ ನೀರನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ ಅಷ್ಟೇ. ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನನಗೆ ಕೊತ್ತಂಬರಿ ಸೊಪ್ಪಿಲ್ಲದೆ ಏನು ಎಂಡ್ ಮಾಡೋಕ್ಕೆ ನಂಗೆ ಇಷ್ಟನೇ ಆಗೋಲ್ಲ. ಕೊತ್ತಂಬರಿ ಸೊಪ್ಪಿನ ಫ್ಲೇವರ್ ನಂಗೆ ತುಂಬ ಇಷ್ಟ ಆಗುತ್ತೆ ಲಾಸ್ಟಲ್ಲಿ, ಹಾಗಾಗಿ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಕಸೂರಿ ಮೇಥಿನಾದರೂ ಹಾಕ್ಕೊಂಡು ಎಂಡ್ ಮಾಡ್ಬೋದು, ಅದೇನು ಪ್ರಾಬ್ಲಮ್ ಇಲ್ಲ.
ಬಟ್ ಆದರೆ ಇವಾಗಲೂ ನನ್ನ ಬಾಯಲ್ಲಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಿತ್ತು. ಪರೋಟ ಜೊತೆಯಲ್ಲಿ ನೀವು ಚಪಾತಿಗೂ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ಬಟ್ ಆದರೆ ಪರೋಟಾಗೆ ಒಂದು ಕೈ ಜಾಸ್ತಿ ಚೆನ್ನಾಗಿರತ್ತೆ ಅಂತ ನಾನು ಇವಾಗ ತಿಂದಿರೋದ್ರಲ್ಲಿ ಹೇಳ್ತಿರೋದು.
ಇವತ್ತು ನಾನು ಈ ರೀತಿ ಕಟರ್ನ ತೊಗೊಂಡಿದ್ದೆ. ಇದರಲ್ಲಿ ನಮಗೆ ಫೋರ್ ಶೇಪ್ಸ್ ಬರುತ್ತೆ. ಒಂದು ಫ್ಲವರು, ಮತ್ತು ಒಂದು ರೌಂಡು, ಮತ್ತು ಒಂದು ಸ್ಟಾರು, ಒಂದು ಹಾರ್ಟು, ಪುಟಾಣಿ ಹಾರ್ಟು ಇಂದ ದೊಡ್ಡ ಸೈಜ್ ಹಾರ್ಟ್ ತನಕ ಇದೆ. ಇವತ್ತು ನಾನು ಶುಕಿಗೆ ಸ್ಟಾರ್ ಮಾಡೋಣ ಅಂತ ಆಮ್ಲೆಟ್ ಮಾಡಿಟ್ಟಿದ್ದೀನಿ ಆಲ್ರೆಡಿ. ಟ್ರೈ ಅಷ್ಟೇ ಇದು. ಮುಂದೆ ಯಾವಾಗಲಾದರೂ ಏನಾದರೂ ಮಾಡಿ ಚಪಾತಿ ಮಾಡಿ ಕೊಡೋಣ ಅಂದ್ಕೊಂಡಿದ್ದೀನಿ, ಪೂರಿ ಮಾಡೋಣ ಅಂತಿದ್ದೀನಿ. ನೋಡೋಣ ಏನೆಲ್ಲ ಮಾಡ್ತೀನಿ ಅಂತ, ಹೇಗೆ ಬರುತ್ತೆ ಅಂತ. ಇದು ಟ್ರೈ ಅಷ್ಟೇ, not bad. ಇನ್ನೊಂದು ಸತಿ ನೀಟಾಗಿ ಕಟ್ ಮಾಡೋಣ.
ದೊಡ್ಡ ಪ್ಲೇಟ್ ಎತ್ಕೊಂಬಾರೆ,
ಏನಕ್ಕ
ಬರುತ್ತೆ ಅವಾಗ. ಈ ಇದ್ರಲ್ಲಿ ಬರಲ್ಲ. ಕೊಡಿತ, ನಾನು ಮಾಡ್ಕೊಡ್ತೀನಿ.
ಪುಟಾಣಿ ಓಹೋ ಅಂತ ಇವರು ಹಾರ್ಟ್ ಮಾಡ್ತಾವ್ರೆ, ನೋಡೋಣ ಹೆಂಗೆ ಮಾಡ್ತಾರೆ ಅಂತ. ಇವಾಗ ಚೆನ್ನಾಗಿ ಬಂದ್ಬಿಡ್ಬೇಕು ಅಷ್ಟೇ ಕತೆ ನಂದು. ಅಲ್ಲೋಡು ಜಾಗ ಬಿಡಿಸ್ಕೊಳೋದು. ಏ ಹಾಂ ಸರಿ ಆಯ್ತು ಆಯ್ತು ಮಾಡಪ್ಪ.
ಅಲ್ಲ, ಹಂಗೆ ಮಾಡೋದು. ಹ್ಞೂ, ನಿನ್ನ ಥರ ಮಾಡ್ತಾರೆ ಹಂಗೆ.
ಓಹೋ ಹೋ ಬಂದೇ ಬಿಡ್ತು ಗೈಸ್, ಸೀರಿಯಸ್ಲಿ. ಹ್ಞೂ ಬಂತು ಕೊಡು.
ತಗೋ.
ಹ್ಞೂ ಚೆನ್ನಾಗಿದೆ. ಹಾಂ ಶುಕಿಗೆ ಊಟ ಮಾಡಿಸು.
ತೂಕದಿಂದ ಬಿಡಬೇಕು, ಅವಾಗ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಸರಿ ಆಯಿತು, ಇವಾಗ ಸಾಕು ಬಾ, ಮಗು ಆಮ್ಲೆಟ್ ತಿನ್ಸೋಣ. ಓಹೋ ಬಿಡು. ಸ್ವಲ್ಪ ಪನ್ನೀರು, ಕ್ಯಾಪ್ಸಿಕಮ್. ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಮಾಡಿರೋದು. ಚೆನ್ನಾಗಿದೆ ನೋಡಿ. ಒಂದು ತಿಂದರೆ ಇನ್ನೊಂದು ತಿನ್ಬೇಕನ್ಸುತ್ತೆ. ಹ್ಞೂ Hemanth ಅವ್ರಿಗೆ ಅನ್ಸುತ್ತೆ ಅಂತ ನೋಡೋಣ.
ಚೆನ್ನಾಗೈತೆ ಮರೆ,
ಕರೆಕ್ಟಾಗಿ ಹೇಳು.
ಸೂಪರ್ ಐತೆ.
ಹ್ಞೂ ತಿನ್ನೋಗು.